ತಾಲೂಕು ಕಾನೂನು ಸೇವೆಗಳ ಸಮಿತಿ, ನ್ಯಾಯಾಂಗ ಇಲಾಖೆ ಹಾಗೂ ವಕೀಲರ ಸಂಘ ಮತ್ತು ಕಾರ್ಮಿಕ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನ ರೋಣ ತಾಲೂಕಿನ ಜಗಳೂರು ಕೆರೆಯ ಟ್ರೀ ಪಾರ್ಕ್ನಲ್ಲಿ ನೆರವೇರಿಸಿದರು. ವಿಶ್ವ ಪರಿಸರ ದಿನದ ಶುಭಾಶಯಗಳು. ಪರಿಸರವೇ ನಮ್ಮ ಜೀವನದ ಆಧಾರ. ಅದು ಉಳಿದ್ರೆ ನಾವು ಉಳಿಯಲು ಸಾಧ್ಯ. ಅದು ನಾಶವಾದರೆ ಜೀವವೇ ಅಳಿಯುವ ಅಂಚಿನಲ್ಲಿದೆ. ಮಾಲಿನ್ಯವನ್ನ ನಿಯಂತ್ರಿಸುವ ಮೂಲಕ ಮುಂದಿನ ಪೀಳಿಗೆಗೆ ಹಸಿರನ್ನ ನೀಡೋಣ. ಮರಗಳನ್ನ ನೆಟ್ಟು ಹಸಿರನ್ನ ಹರಡೋಣ. ಪ್ರಕೃತಿಯ ಸಂರಕ್ಷಣೆಯಲ್ಲಿ ನಾವೆಲ್ಲರೂ ಸೃಜನಾತ್ಮಕ ಪಾತ್ರವನ್ನ ವಹಿಸೋಣ. ನಮ್ಮ ಸಣ್ಣ ಪ್ರಯತ್ನಗಳೇ ದೊಡ್ಡ ಬದಲಾವಣೆಗೆ ಹಾದಿ. ಪರಿಸರ ರಕ್ಷಣೆ ನಮ್ಮ ಕರ್ತವ್ಯ. ಸೃಷ್ಟಿಯ ಸುಂದರತೆಯನ್ನ ಕಾಪಾಡೋಣ, ಸುಸ್ಥಿರ ಭವಿಷ್ಯವನ್ನ ಕಟ್ಟೋಣ ಎಂದು ಹಿರಿಯ ದಿವಾನಿ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಮಹಾದೇವಪ್ಪ ಹೆಚ್ ಅವರು ನಮ್ಮ ವಾಹಿನಿಯ ಮುಂದೆ ಪರಿಸರ ಜಾಗೃತಿಯ ಕುರಿತು ಮಾತನಾಡಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಎಸ್ ಅರಹುಣಶಿ ಅವರು, ವಕೀಲರ ಸಂಘದ ಅಧ್ಯಕ್ಷರು ಇವರು ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಪ್ರಧಾನ ದಿವಾನಿ ನ್ಯಾಯಾಧೀಶರು, ಜೆಎಂಎಫ್ಸಿ ನ್ಯಾಯಾಲಯ ನ್ಯಾಯಾಧೀಶರಾದ ಹುಲಿಗೆಪ್ಪ ಡಿ, ಅದೇ ರೀತಿ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ಶ್ರೀ ವಿಜಯ್ ಕುಮಾರ್ ಎಚ್ ಎಸ್ ಉಪಸ್ಥಿತರಿದ್ದರು. ಸಹಾಯಕ ಸರಕಾರಿ ಅಭಿಯೋಜಕರಾದ ಶ್ರೀಮತಿ ರಾಜೇಶ್ವರಿ, ಸಾಮಾಜಿಕ ವಲಯ ಅರಣ್ಯಾಧಿಕಾರಿಗಳಾದ ರಾಮಣ್ಣ ಪೂಜಾರ್, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ರಮೇಶ್ ಹೊಸ್ಮನಿ, ರೋಣ ವಕೀಲರ ಸಂಘದ ಉಪಾಧ್ಯಕ್ಷರಾದ ಜಿಜಿ ಮತ್ತಿಕಟ್ಟಿ, ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಜಿಎಚ್ ಹನುಮನಾಳ, ಹಿರಿಯ ಶಿರಸ್ತಿದಾರರಾದಂತಹ ಪ್ರಕಾಶ್ ಕಾಣಂನವರ್, ವಿನೋದ್ ಕಳಕಂಬಿಯವರು, ಫಾರೆಸ್ಟ್ ಗಾರ್ಡ್ ಯಲ್ಲಪ್ಪ ಗೌಡ, ಜಿಎನ್ ಕಂಟಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter Rudrappa Hebballi.